ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಂತಹ ಸಂದರ್ಭ ಸಾವಿರದ ಒಂಬೈನೂರ ಎಪ್ಪತ್ತೊಂದರನ್ನ ಮತ್ತೊಮ್ಮೆ ನೆನಪು ಮಾಡಿಕೊಳ್ಳಲಾಗ್ತದೆ. ಅಂದ್ರೆ ಎಪ್ಪತ್ತೊಂದರ ಯುದ್ಧವನ್ನ. ಬಂಧುಗಳೇ, ಎಪ್ಪತ್ತೊಂದರ ಯುದ್ಧ ಅಂದ್ರೆ ಭಾರತಕ್ಕೆ ಗೆಲುವು ಮತ್ತೆ ಸೋಲು ಎರಡೂ ಇದೆ, ಸಿಹಿ ಮತ್ತೆ ಕಹಿ ಎರಡೂ ಕೂಡ ಇದೆ. ಯುದ್ಧ ಅಂತ ಬಂದಾಗ ಭಾರತ ಅದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಗೆಲುವನ್ನ ಸಾಧಿಸ್ತು. ಸೋಲು ಎನ್ನುವಂಥ ಪದವನ್ನ ಯಾಕೆ ಬಳಸ್ತೆ ಅಂದ್ರೆ, ಆನಂತರ ತೆಗೆದುಕೊಂಡಂತ ಒಂದಷ್ಟು ಎಡವಟ್ಟು ನಿರ್ಧಾರ ಭಾರತಕ್ಕೊಂದು ರೀತಿಯಲ್ಲಿ ಸೋಲು ಎನ್ನುವ ರೀತಿಯಲ್ಲಿ ನಾವು ಕರೀಬಹುದು. ಆ ಕಾರಣಕ್ಕಾಗಿ ನಾನು ಹೇಳಿದ್ದು ಸಿಹಿ ಮತ್ತೆ ಕಹಿ ಎರಡೂ ಇದೆ ಅಂತ ಹೇಳಿ. ಅದರ ಆಚೆಗೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ಯುದ್ಧದಲ್ಲಿ ಭಾರತ ಪೂರ್ಣ ಪ್ರಮಾಣದಲ್ಲಿ ಗೆಲುವನ್ನು ಸಾಧಿಸಿದಂತ ಪ್ರಪ್ರಥಮ ಯುದ್ಧ ಅದು. ಅದಕ್ಕೂ ಮುಂಚೆ ಪಾಕಿಸ್ತಾನದ ಜೊತೆಗೆ ಎರಡು ಯುದ್ಧ ಆಗಿತ್ತು. ಆದರೆ ಮೂರನೇ ಯುದ್ಧದಲ್ಲಿ ಭಾರತ ಪೂರ್ಣ ಪ್ರಮಾಣದ ಗೆಲುವನ್ನ ಸಾಧಿಸಿತು. ಇವತ್ತಿಗೂ ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧ ಅಂದ್ರೆ ಅದೆಷ್ಟೋ ಮಂದಿಗೆ ಮೈ ರೋಮಾಂಚನ ಆಗತ್ತೆ. ಅಷ್ಟು ಮಾತ್ರ ಅಲ್ಲ, ಆ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರ ಯುದ್ಧದ ಮೂಲಕ ಭಾರತದ ತಾಕತ್ತು ಏನು ಅನ್ನೋದು ಇಡೀ ಜಗತ್ತಿಗೆ ಸಾರಿ ಸಾರಿ ಹೇಳುವಂತ ಕೆಲಸವನ್ನು ಕೂಡ ಮಾಡಲಾಗಿತ್ತು. ಹಾಗಾದ್ರೆ ಆ ಸಂದರ್ಭದಲ್ಲಿ ಏನೇನಾಗಿತ್ತು ಒಂದಷ್ಟು ವಿಚಾರವನ್ನು ನಾವು ನೆನಪು ಮಾಡ್ಕೊಳ್ತಾ ಹೋಗೋಣ. ಅದರ ಹೈಲೈಟ್ಸ್ ಏನಪ್ಪಾ ಅಂದ್ರೆ, ಕೇವಲ ಹದಿಮೂರು ದಿನದಲ್ಲಿ ಮುಗಿದಂತಹ ಯುದ್ಧ ಅದು. ಲಕ್ಷಾಂತರ ಮಂದಿ ಆ ಸಂದರ್ಭದಲ್ಲೂ ಕೂಡ ಪ್ರಾಣವನ್ನ ಕಳ್ಕೊಳ್ತಾರೆ. ಅದೇ ಸಂದರ್ಭದಲ್ಲಿ ಬಾಂಗ್ಲಾದೇಶ ಸ್ವತಂತ್ರ ರಾಷ್ಟ್ರವಾಗಿ ಘೋಷಣೆ ಆಗತ್ತೆ. ಇವತ್ತು ಬಲೂಚಿಸ್ತಾನ ಯಾವ ಪರಿಸ್ಥಿತಿಯಲ್ಲಿದೆಯೋ ಅವತ್ತು ಬಾಂಗ್ಲಾದೇಶ ಅದೇ ರೀತಿಯಾದಂತಹ ಪರಿಸ್ಥಿತಿಯಲ್ಲಿತ್ತು. ಅಂತಿಮವಾಗಿ ಬಾಂಗ್ಲಾದೇಶ ಸ್ವತಂತ್ರ ರಾಷ್ಟ್ರವಾಗಿ ಘೋಷಣೆ ಆಗತ್ತೆ. ಭಾರತ ಪಾಕಿಸ್ತಾನವನ್ನ ಎರಡು ಡಿವೈಡ್ ಮಾಡುವಲ್ಲಿ ಯಶಸ್ವಿ ಆಗಿ ಬಿಡುತ್ತೆ. ಅಷ್ಟು ಮಾತ್ರ ಅಲ್ಲ, ಕೊನೆಯದಾಗಿ ತೊಂಬತ್ತ ಮೂರು ಸಾವಿರ ಪಾಕಿಸ್ತಾನ ಸೈನಿಕರು ಮಂಡಿಯೂರಿ ಭಾರತಕ್ಕೆ ಶರಣಾಗಿ ಬಿಡ್ತಾರೆ. ಎಂತ ಹೆಮ್ಮೆಯ ಕ್ಷಣ ಗೊತ್ತಾ ಅದು. ಮಂಡಿಯೂರಿ ಕಂಪ್ಲೀಟ್ ಆಗಿ ಅವರು ಕ್ಷಮೆಯನ್ನ ಕೇಳಿಬಿಡ್ತಾರೆ, ನಾವು ನಿಮಗೆ ಸಂಪೂರ್ಣವಾಗಿ ಶರಣಾಗಿದ್ದೇವೆ ಅಂತ. ಅದೆಲ್ಲವನ್ನು ಕೂಡ ಇವತ್ತು ನೆನಪು ಮಾಡ್ಕೊಳ್ತಾ ಹೋಗೋಣ. ಮೊದಲಿಗೆ ನಿಮಗೆ ಈ ಮ್ಯಾಪ್ ಅನ್ನ ನೋಡ್ತಾ ಇದ್ರೆ ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಗ್ತಾ ಹೋಗುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಅರ್ಥ ಆಗೋದು ಕಷ್ಟ. ಆ ಕಾರಣಕ್ಕಾಗಿ ಈ ಮೂಲಕ ನಾನು ನಿಮಗೆ ಅರ್ಥ ಮಾಡಿಸ್ತಾ ಹೋಗ್ತೀನಿ. ಬಂಧುಗಳೇ, ಆ ಸಂದರ್ಭದಲ್ಲಿ ಪಾಕಿಸ್ತಾನ ಅಂದ್ರೆ ಬ್ರಿಟಿಷರು ಭಾರತ ಮತ್ತು ಪಾಕಿಸ್ತಾನವನ್ನ ಡಿವೈಡ್ ಮಾಡಿದ ಸಂದರ್ಭದಲ್ಲಿ ಪಾಕಿಸ್ತಾನ ಎರಡು ಭಾಗಕ್ಕೆ ಹೋಳಾಗ್ಬಿಟ್ಟಿತ್ತು. ಒಂದು ಕಡೆಯಿಂದ ಇದನ್ನ ಈಸ್ಟ್ ಪಾಕಿಸ್ತಾನ ಅಂತ ಕರಿತಾ ಇದ್ವಿ, ಅಂದರೆ ಇವತ್ತಿನ ಬಾಂಗ್ಲಾದೇಶ. ಅರ್ಥ ಮಾಡ್ಕೊಳ್ಳಿ, ಇವತ್ತಿನ ಬಾಂಗ್ಲಾದೇಶ, ಅಂದಿನ ಈಸ್ಟ್ ಪಾಕಿಸ್ತಾನ, ಅಂದರೆ ಅವತ್ತು ಪಾಕಿಸ್ತಾನಕ್ಕೆ ಸೇರ್ಪಡೆ ಆಗಿದ್ದಂತಹ ಭಾಗ ಅದು. ಇದನ್ನ ವೆಸ್ಟ್ ಪಾಕಿಸ್ತಾನ ಅಂತ ಕರಿತಾ ಇದ್ವಿ, ಅಂದ್ರೆ ಇದು ಪಾಕಿಸ್ತಾನ. ಇದ್ರ ನಡುವೆ ಇಲ್ಲಿ ಕಲತ್ ಅಂತ ಗಮನಿಸ್ತಾ ಇದ್ರಲ್ಲ, ಬಲೂಚಿಸ್ತಾನ. ಈ ಬಲೂಚಿಸ್ತಾನ ಕೂಡ ಹಿಂದೆ ಈ ಅಂದ್ರೆ ಈ ಬಾಂಗ್ಲಾದೇಶದ, ಈಗೇನು ಬಾಂಗ್ಲಾದೇಶ ಸ್ವತಂತ್ರ ರಾಷ್ಟ್ರವಾಗಿದೆ, ಇವರು ಕೂಡ ಅದೇ ರೀತಿಯಾಗಿ ಸ್ವತಂತ್ರ ರಾಷ್ಟ್ರಕ್ಕೋಸ್ಕರ ಹಂಬಲಿಸ್ತಾ ಇದ್ದಾರಲ್ಲ. ಮೊದಲು ಇವರು ಸ್ವತಂತ್ರ ಆಗಿದ್ರು, ಅದಾದ ಬಳಿಕ ಪಾಕಿಸ್ತಾನ ತನ್ನ ಆರ್ಮಿಯನ್ನ ಬಳಸಿ ಒತ್ತಾಯಪೂರ್ವಕವಾಗಿ ತನ್ನ ಜೊತೆಗೆ ಸೇರ್ಪಡೆಯನ್ನ ಮಾಡ್ಕೊಳ್ತು. ಇವತ್ತು ದೊಡ್ಡ ಮಟ್ಟಿಗೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ನೀವೀಗ ಗಮನಿಸ್ತಾ ಇದ್ದೀರಲ್ಲ, ಈ ಈಸ್ಟ್ ಪಾಕಿಸ್ತಾನಕ್ಕೆ ಅಥವಾ ಈಗಿನ ಬಾಂಗ್ಲಾದೇಶಕ್ಕೆ ಆದಂತಹ ಸಮಸ್ಯೆ ಏನಪ್ಪಾ ಅಂದ್ರೆ, ನೀವು ಈ ತುದಿಯಿಂದ ಈ ತುದಿಯನ್ನ ಗಮನಿಸಿದ್ರೆ ಅಜಗಜಾಂತರ ವ್ಯತ್ಯಾಸ ಇದೆ ನೋಡಿ. ಇಲ್ಲಿ ಒಂದು ಭಾಗ ಆದ್ರೆ ಇಲ್ಲಿ ಇನ್ನೊಂದು ಭಾಗ ಇದೆ. ಹೀಗಾಗಿ ಏನಾಗ್ಬಿಟ್ಟಿತ್ತು ಅಂದ್ರೆ ಇವರಿಬ್ಬರ ನಡುವಿನ ಡಿಸ್ಟೆನ್ಸ್ ಹೆಚ್ಚು ಕಡಿಮೆ ಸಾವಿರದ ಆರ್ನೂರು ಕಿಲೋಮೀಟರ್ ಇತ್ತು. ಎಲ್ಲಾ ವಿಚಾರದಲ್ಲೂ ಕೂಡ ಅವರಿಗೂ ಇವರಿಗೂ ವಿರುದ್ಧ ಎನ್ನುವ ರೀತಿಯಲ್ಲಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಎನ್ನುವ ರೀತಿಯಲ್ಲಿ ಇತ್ತು. ಇವರ ಕಲ್ಚರ್ ಈ ಅರೇಬಿಕ್ ಆ ರೀತಿಯಲ್ಲಿದ್ರೆ ಇವರು ಹಿಂದೂಗಳಿದ್ರು, ಬೌದ್ಧರಿದ್ರು, ಮುಸ್ಲಿಮರಿದ್ರು, ಈ ಒಂಥರ ಬೆಂಗಾಲಿ ಕಲ್ಚರ್ ಎಲ್ಲವೂ ಕೂಡ ಈ ಭಾಗದಲ್ಲಿ ಇತ್ತು. ಕಲ್ಚರ್ ವಿಚಾರದಲ್ಲೂ ವ್ಯತ್ಯಾಸ, ಬದುಕಿನ ರೀತಿಯಲ್ಲೂ ಕೂಡ ವ್ಯತ್ಯಾಸ, ಎಲ್ಲಾ ರೀತಿಯಲ್ಲೂ ಕೂಡ ವ್ಯತ್ಯಾಸ ಇತ್ತು. ಇವರು ಈ ಭಾಗದವರು ಭಾರತದಿಂದ ತುಂಬಾ ಇನ್ಫ್ಲೂಯೆನ್ಸ್ ಆಗ್ಬಿಟ್ಟಿದ್ರು. ಆದ್ರೆ ಇವರು ಬಹಳ ಏನು ಇನ್ಫ್ಲೂಯೆನ್ಸ್ ಆಗಿರ್ಲಿಲ್ಲ. ಯಾಕಂದ್ರೆ ಈ ಕಡೆ ಬಂದ್ರೆ ಅಫ್ಘಾನಿಸ್ತಾನ ಇತ್ತು, ಈ ಕಡೆ ಬಂದ್ರೆ ಇರಾನ್, ಇರಾಕ್ ಇಂತಹ ಪ್ರದೇಶಗಳೆಲ್ಲವೂ ಕೂಡ ಇದ್ವು. ಆದ್ರೆ ಇವರು ಸುತ್ತಮುತ್ತ ಇದ್ದಂಥ ಬೇರೆ ಬೇರೆ ರಾಷ್ಟ್ರಗಳ ಕಾರಣಕ್ಕಾಗಿ ಇವರು ಭಾರತದ ಸಂಸ್ಕೃತಿ ಅಥವಾ ಭಾರತದ ಜೀವ ವೈವಿಧ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇವರು ಸ್ವಲ್ಪ ಮಟ್ಟಿಗೆ ಇನ್ಫ್ಲೂಯೆನ್ಸ್ ಆಗಿದ್ರು. ಹೀಗಾಗಿ ಇವ್ರ ನಡುವೆ ನಿಧಾನಕ್ಕೆ ಸಂಘರ್ಷ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಅದಕ್ಕೆ ಪ್ರಮುಖವಾದಂಥ ಕಾರಣ ಅಂದ್ರೆ ಬಾಂಗ್ಲಾದೇಶದಲ್ಲಿ, ಅಂದ್ರೆ ಈಗಿನ ಬಾಂಗ್ಲಾದೇಶ, ಅಂದಿನ ಈಸ್ಟ್ ಪಾಕಿಸ್ತಾನದ ಮೇಲೆ ಪಾಕಿಸ್ತಾನ ನಿರಂತರವಾಗಿ ದೌರ್ಜನ್ಯವನ್ನ ಎಸಗುವಂತ ಕೆಲಸವನ್ನ ಮಾಡ್ತಾ ಇತ್ತು. ಹಿಂಸೆ ಕೊಡುವಂತ ಕೆಲಸ, ಅವರ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸ ಎಲ್ಲವೂ ಕೂಡ ಆಗ್ತಾ ಇತ್ತು. ಹೀಗಾಗಿ ಇವರು ನಿಧಾನಕ್ಕೆ ಒಳಗೊಳಗೆ ಆ ರೋಷ ಉಗ್ತಾ ಇತ್ತು. ಒಂದು ಯುದ್ಧದ ರೂಪವನ್ನ ಪಡೆದುಕೊಳ್ಳುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇತ್ತು. ಆಗಾಗ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ರು. ಅದರ ದೊಡ್ಡ ಮಟ್ಟಿಗಿನ ಆಕ್ರೋಶ ಇರಲಿಲ್ಲ. ಹೀಗಿರುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಇಲ್ಲಿ ಮುಜಿಬುರ್ ರಹಮಾನ್ ನೇತೃತ್ವದಲ್ಲಿ ದೊಡ್ಡ ಮಟ್ಟಿಗಿನ ಗೆಲುವನ್ನ ಸಾಧಿಸ್ತಾರೆ. ಆದರೆ ಸರ್ಕಾರ ರಚನೆಗೆ ಅವಕಾಶವನ್ನ ಮಾಡಿಕೊಡೋದಿಲ್ಲ. ಆಗ ದಂಗೆ ಏಳುವಂತ ಪ್ಲಾನ್ ಅನ್ನು ಮಾಡ್ತಾರೆ ಮುಜಿಬುರ್ ರಹಮಾನ್ ನೇತೃತ್ವದಲ್ಲಿ. ಇದೇ ಸಂದರ್ಭದಲ್ಲಿ ಮುಕ್ತಿ ಬಾಹಿನಿ ಅಂತೇಳಿ ಒಂದು ಸಂಘಟನೆಯನ್ನ ಕಟ್ಕೊಳ್ತಾರೆ. ಅದರಲ್ಲಿ ಸ್ಟೂಡೆಂಟ್ಸ್ ಇರ್ತಾರೆ, ಹೋರಾಟಗಾರರು ಇರ್ತಾರೆ, ಚಿಂತಕರು ಇರ್ತಾರೆ, ಸಾಕಷ್ಟು ಮಂದಿ ಇರ್ತಾರೆ. ದೊಡ್ಡ ಸಂಘಟನೆಯನ್ನ ಕಟ್ಕೊಂಡು ಈ ಪಾಕಿಸ್ತಾನದ ವಿರುದ್ಧ ಹೋರಾಟವನ್ನ ಆರಂಭಿಸ್ತಾರೆ. ಆದ್ರೆ ಅವರ ಹೋರಾಟವನ್ನ ಹತ್ತಿಕ್ಕೋದು ಪಾಕಿಸ್ತಾನಕ್ಕೆ ದೊಡ್ಡ ಸಮಸ್ಯೆ ಆಗ್ಲೇ ಇಲ್ವಾ ಆಗ್ಲೇ ಇಲ್ಲ. ಸಂಪೂರ್ಣವಾಗಿ ಅವರ ಹೋರಾಟವನ್ನ ಹತ್ತಿಕ್ಕಿ ಬಿಡ್ತಾರೆ ಅಥವಾ ಅವರನ್ನ ತುಳಿಯುವಂತ ಕೆಲಸವನ್ನ ಮಾಡಿಬಿಡ್ತಾರೆ. ನಿರಂತರವಾದಂತಹ ಅತ್ಯಾಚಾರಗಳು, ದೌರ್ಜನ್ಯ, ಹೀಗೆ ಇದು ಸಂಪೂರ್ಣವಾಗಿ ಈಸ್ಟ್ ಪಾಕಿಸ್ತಾನ ನಲುಗಿ ಹೋಗಿ ಬಿಡುತ್ತೆ. ಅದೇ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ ಭಾರತಕ್ಕೆ ದೊಡ್ಡ ಸಮಸ್ಯೆ ಆಗಿದ್ದು, ಈ ಗಡಿ ಭಾಗವನ್ನೇನು ಗಮನಿಸ್ತಾ ಇದ್ದೀರಿ, ಈ ಗಡಿ ಭಾಗದಲ್ಲಿ ನಿರಂತರವಾಗಿ ಅಲ್ಲಿ ದೌರ್ಜನ್ಯಕ್ಕೆ ಒಳಗಾದಂಥವ್ರು ಭಾರತದ ಕಡೆಗೆ ವಲಸೆ ಬರೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಗಡಿ ಭಾಗದಲ್ಲಿ ಭಾರತ ಕಡೆಗೆ ವಲಸೆ, ಈ ಸಿಕ್ಕಿಮ್ಮು, ಅರುಣಾಚಲ ಪ್ರದೇಶ, ಮಣಿಪುರ, ವೆಸ್ಟ್ ಬೆಂಗಾಲ್, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅವರು ಬರೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದರಲ್ಲಿ ಹಿಂದೂಗಳಿದ್ರು, ಬೌದ್ಧರಿದ್ರು, ಮುಸ್ಲಿಮರಿದ್ರು, ಎಲ್ಲರೂ ಕೂಡ ಇದ್ರು. ಅವರಿಗೆ ಭಾರತ ಸಂಪೂರ್ಣವಾಗಿ ಆಶ್ರಯವನ್ನ ಕೊಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಅವರಿಗೊಂದು ರೆಫ್ಯೂಜಿ ಕ್ಯಾಂಪ್ಗಳು ಕೂಡ ಓಪನ್ ಆಗುತ್ತೆ. ಆದ್ರೆ ಅದು ಬರ್ತಾ ಬರ್ತಾ ಭಾರತಕ್ಕೆ ಅದೆಷ್ಟು ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ ಅಂದ್ರೆ, ಆ ಸಂಖ್ಯೆ ಹೋಗ್ತಾ ಹೋಗ್ತಾ ಪ್ರತಿದಿನ ಒನ್ ಟು ಡಬಲ್ ತ್ರಿಬಲ್ ಈ ರೀತಿಯಾಗಿ ಜಾಸ್ತಿ ಆಗ್ತಾನೆ ಹೋಗ್ಬಿಡುತ್ತೆ. ಮೊದಲಿನಿಂದಲೂ ಭಾರತಕ್ಕೆ ಇದೊಂದು ರೀತಿಯಲ್ಲಿ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿತ್ತು. ಯಾಕಂದ್ರೆ ಇಲ್ಲಿ ದೌರ್ಜನ್ಯ ಆದಾಗೆಲ್ಲ ಇಲ್ಲಿಗೆ ವಲಸೆ ಬರೋರು, ಆರಾಮಾಗಿ ಬಂದು ಇಲ್ಲಿ ನೆಲೆ ನಿಲ್ಲೋದಕ್ಕೆ ಶುರು ಮಾಡ್ಕೊಳ್ಳೋರು. ಹೀಗಾಗಿ ಸ್ಥಳೀಯರಲ್ಲಿ ಸಹಜವಾಗಿ ಒಂದು ಸಿಟ್ಟು, ಆಕ್ರೋಶ ಎಲ್ಲವೂ ಕೂಡ ಇತ್ತು. ಈ ಕಡೆಯಿಂದ ನಮ್ಮಲ್ಲಿಗೆ ಬರ್ತಿದ್ದಾರಲ್ಲ, ನಮ್ಮ ಬದುಕುವ ಹಕ್ಕನ್ನ ಅಥವಾ ನಮ್ಮ ಎಲ್ಲವನ್ನು ಕೂಡ ಕಿತ್ಕೊಳ್ತಿದ್ದಾರಲ್ಲ ಎನ್ನುವಂತ ಆಕ್ರೋಶ ಮೊದಲಿಂದಲೂ ಕೂಡ ಇತ್ತು.
ಹೀಗಾಗಿ ಈ ವಲಸಿಗರಿಗೆ ಏನಾದ್ರೂ ಮಾಡ್ಲೇಬೇಕಲ್ಲ ಅಂತ ಹೇಳಿ ಇಂದಿರಾ ಗಾಂಧಿ ಮೊದಲಿಂದಲೂ ಕೂಡ ಪ್ಲಾನ್ ಅನ್ನ ಮಾಡ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಈ ವಲಸೆ ಜಾಸ್ತಿ ಆದಾಗ ಇಂದಿರಾ ಗಾಂಧಿಗೆ ಏನಾದ್ರೂ ಮಾಡ್ಲೇಬೇಕಾದಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಆಗ ಅವ್ರು ಏನು ಮಾಡ್ತಾರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲರೂ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡ್ತಾರೆ, ವಿಶ್ವಸಂಸ್ಥೆ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಯಾವುದೇ ಪ್ರಯೋಜನವೂ ಕೂಡ ಆಗೋದಿಲ್ಲ. ವಲಸೆ ದಿನೇ ದಿನೇ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಆಗ ಇಂದಿರಾ ಗಾಂಧಿ ಅಂದ್ಕೊಳ್ತಾರೆ, ನಮ್ಮ ಸಮಸ್ಯೆಗೆ ನಾವೇ ಪರಿಹಾರ ಕಂಡುಕೊಳ್ಬೇಕು, ನಾವು ಬೇರೆ ಇನ್ನೇನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಹಾಗೆ ಇಂದಿರಾ ಗಾಂಧಿಗೆ ಪ್ಲಸ್ ಆದಂತ ವಿಚಾರ ಏನಪ್ಪಾ ಅಂದ್ರೆ, ಒಂದು ಇಂದಿರಾ ಗಾಂಧಿ ಆಗ ಸರ್ವಾಧಿಕಾರಿ ಧೋರಣೆ ರೀತಿಯಾದಂತ ಆಡಳಿತವನ್ನು ನಡೆಸ್ತಾ ಇದ್ರು. ಆದರೆ ಆಡಳಿತದಲ್ಲಿ ಸಂಪೂರ್ಣವಾದಂತ ಬಿಗಿ ಹಿಡಿತಾ ಇತ್ತು. ಯಾರೂ ಕೂಡ ಅವರ ಮಾತಿಗೆ ಕಮಕ್ ಕಿಮಿಕ್ ಅಂತ ಇರಲಿಲ್ಲ. ಆದ್ರೆ ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ಒಂದು ಏಳೆಂಟು ಜನರ ಒಂದು ಅಧಿಕಾರಿಗಳ ತಂಡ ಇತ್ತು. ಬೇರೆ ಬೇರೆ ವಿಭಾಗದಲ್ಲಿ ಗುರುತಿಸಿಕೊಂಡಿರುವಂತ ಒಂದು ಏಳೆಂಟು ಅಧಿಕಾರಿಗಳ ತಂಡ. ಅವರ ಮಾತನ್ನ ಮಾತ್ರ ಇಂದಿರಾ ಗಾಂಧಿ ಕೇಳ್ತಾ ಇದ್ರು. ಜೊತೆಗೆ ಅವರ ಸಲಹೆಯನ್ನು ಕೂಡ ಪಡೆದುಕೊಳ್ತಾ ಇದ್ರು. ಇಂದಿರಾ ಗಾಂಧಿ ತಪ್ಪು ಹೆಜ್ಜೆ ಇಟ್ಟಂತ ಸಂದರ್ಭದಲ್ಲಿ ಅವರು ಸರಿದಾರಿಗೆ ತರುವಂತ ಕೆಲಸ ಅಂತದೆಲ್ಲವನ್ನು ಕೂಡ ಆ ಅಧಿಕಾರಿಗಳ ತಂಡ ಮಾಡ್ತಾ ಇದ್ರು. ಹೀಗಾಗಿ ಅವರೆಲ್ಲರ ಜೊತೆಗೂ ಕೂಡ ಚರ್ಚೆಯನ್ನ ಮಾಡ್ತಾರೆ. ಜೊತೆಗೆ ಆಗ ಸೇನಾ ಮುಖ್ಯಸ್ಥರಾಗಿದ್ದಂಥವ್ರು ಸ್ಯಾಮ್ ಮಾಣಿಕ್ ಶಾ ಅವರು ಇಂದಿರಾ ಗಾಂಧಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ನಮಗೆ ಸಂಪೂರ್ಣವಾದಂತ ಅಧಿಕಾರ ಬೇಕು, ಯಾವುದೇ ವಿಚಾರಕ್ಕೂ ಕೂಡ ಮೂಗು ತೂರಿಸೋದಿಕ್ಕೆ ಹೋಗಬಾರ್ದು, ಆಗ ನಾವೇನಾದ್ರೂ ಮಾಡೋದಿಕ್ಕೆ ಸಾಧ್ಯ ಅಂತ ಹೇಳಿ. ಆಗ ಸ್ಯಾಮ್ ಮಾಣಿಕ್ ಶಾಗೆ ಪೂರ್ಣ ಪ್ರಮಾಣದ ಅಧಿಕಾರವನ್ನ ಕೊಡಲಾಗುತ್ತೆ ಅಥವಾ ಸೇನಾ ಸ್ವಾತಂತ್ರ್ಯವನ್ನ ಕೊಡಲಾಗುತ್ತೆ. ಅವರು ಅದರಲ್ಲೆಲ್ಲ ಬಹಳ ಎಕ್ಸ್ಪರ್ಟ್ ಆಗಿದ್ರು. ಎಲ್ಲಿ ದಾಳಿ ಮಾಡಿದ್ರೆ ಏನಾಗುತ್ತೆ, ಎಲ್ಲಿ ಬೆಂಕಿ ಇಟ್ಟರೆ ಎಲ್ಲಿ ಹೊತ್ತಿ ಉರಿಯುತ್ತೆ, ಅದರೆಲ್ಲವೂ ಕೂಡ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಹೀಗಾಗಿ ಪೂರ್ಣ ಪ್ರಮಾಣದ ಅಧಿಕಾರವನ್ನ ಕೊಡಲಾಗುತ್ತೆ. ಆಗ ಭಾರತ ಏನು ಮಾಡುತ್ತೆ ಅಂದ್ರೆ, ಈ ಮುಕ್ತಿ ವಾಹಿನಿ ಎನ್ನುವಂಥ ಸಂಘಟನೆ ಇತ್ತಲ್ಲ, ಅವರಿಗೆ ಸಂಪೂರ್ಣವಾದಂಥ ಬೆಂಬಲವನ್ನ ಕೊಡುತ್ತೆ. ಭಾರತ ತನ್ನ ಸೇನೆಯನ್ನ ಡಾಕಾಗೆ ನುಗ್ಗಿಸುವಂತ ಕೆಲಸವನ್ನ ಮಾಡುತ್ತೆ. ಈಗಿನ ಬಾಂಗ್ಲಾದೇಶದ ರಾಜಧಾನಿ ಇತ್ತಲ್ಲ, ಡಾಕಾಗೆ ನುಗ್ಗಿಸುವಂತ ಕೆಲಸವನ್ನ ಮಾಡುತ್ತೆ. ಆಗ ಭಾರತೀಯ ಸೇನೆ ಅವ್ರ ಪರವಾಗಿ ಗಟ್ಟಿಯಾಗಿ ನಿಂತುಕೊಳ್ಳುತ್ತೆ. ಆಗ ಭಾರತಕ್ಕೆ ಅಮೆರಿಕ ತೀವ್ರವಾದಂಥ ವಿರೋಧವನ್ನ ವ್ಯಕ್ತಪಡಿಸುತ್ತೆ. ನೀವು ಯಾವುದೇ ಕಾರಣಕ್ಕೂ ಮಧ್ಯಪ್ರವೇಶವನ್ನ ಮಾಡಬಾರದು ಅಂತ ಹೇಳಿ ಹುಕುಂ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಅಷ್ಟು ಮಾತ್ರ ಅಲ್ಲ, ಆಗ ಪಾಕಿಸ್ತಾನಕ್ಕೆ ಈ America, Turkey, Jordan, U A E, Britain ಇಂಥ ಬಲಿಷ್ಠ ರಾಷ್ಟ್ರಗಳ ಬೆಂಬಲ ಬಹಳ ದೊಡ್ಡ ಮಟ್ಟಿಗೆ ಇರುತ್ತೆ. ಆ ಕಾರಣಕ್ಕಾಗಿ ಪಾಕಿಸ್ತಾನ ಕೊಬ್ಬಿ ಹೋಗಿರುತ್ತೆ. ಅಮೆರಿಕ ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವಂತ ಅಮೆರಿಕ ಗಟ್ಟಿಯಾಗಿ ನಿಂತ್ಕೊಂಡಿರುತ್ತೆ. ಅಮೆರಿಕ ಯಾಕೆ ನಿಂತ್ಕೊಂಡಿರುತ್ತೆ ಅಂದ್ರೆ, ರಷ್ಯಾವನ್ನ ಎದುರಿಸುವಂತ ಉದ್ದೇಶದಿಂದ, ಪಕ್ಕದಲ್ಲಿರುವಂತಹ ಚೀನಾ ಮುಂದೊಂದಿನ ನಮಗೆ ಸಮಸ್ಯೆ ಆಗ್ಬಹುದು, ಅವರನ್ನ ಫೇಸ್ ಮಾಡಬೇಕು ಎನ್ನುವಂತ ಉದ್ದೇಶದಿಂದ, ಭಾರತವೂ ಸಮಸ್ಯೆ ಆಗಬಹುದು, ಹೀಗಾಗಿ ಪಾಕಿಸ್ತಾನವನ್ನ ನಾವು ಚೆನ್ನಾಗಿ ಬಳಸ್ಕೊಳ್ಬಹುದು ಎನ್ನುವ ಕಾರಣಕ್ಕಾಗಿ ಅಮೆರಿಕ ಪಾಕಿಸ್ತಾನಕ್ಕೆ ಪೂರ್ಣ ಪ್ರಮಾಣದ ಬೆಂಬಲವನ್ನ ಕೊಟ್ಟಿರುತ್ತೆ. ಆದ್ರೆ ಆಗ ಭಾರತದ ಬೆಂಬಲಕ್ಕೆ ಇದ್ದಿದ್ದು ರಷ್ಯಾ ಮಾತ್ರ. ಉಳಿದಂತ ಯಾವ ರಾಷ್ಟ್ರಗಳು ಕೂಡ ಆಗ ಭಾರತದ ಜೊತೆಗೆ ಇರಲಿಲ್ಲ. ಭಾರತಕ್ಕೆ ಸಾಕಷ್ಟು ಸವಾಲಿತ್ತು. ಈಗಿನ ರೀತಿಯಲ್ಲಿ ಸೇನಾಪಡೆ ಇಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿರ್ಲಿಲ್ಲ, ವಾಯುಪಡೆ ಅಥವಾ ಶಸ್ತ್ರಾಸ್ತ್ರಗಳ ವಿಚಾರದಲ್ಲೂ ಕೂಡ ಭಾರತ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿರ್ಲಿಲ್ಲ. ಜೊತೆಗೆ ಇಡೀ ಜಗತ್ತು ಕೂಡ ಪಾಕಿಸ್ತಾನದ ಜೊತೆಗೆ ನಿಂತ್ಕೊಂಡಿತ್ತು. ಆದ್ರೆ ಆಗ ಚೀನಾ ಮಾತ್ರ ಮಧ್ಯಪ್ರವೇಶವನ್ನ ಮಾಡ್ಲಿಲ್ಲ ಈ ಯುದ್ಧದ ವಿಚಾರದಲ್ಲಿ. ಅಮೆರಿಕ ಪದೇ ಪದೇ ಚೀನಾವನ್ನ ಕೆಣಕುವಂತ ಕೆಲಸವನ್ನ ಮಾಡುತ್ತೆ, ನೀವು ಮಧ್ಯಪ್ರವೇಶವನ್ನ ಮಾಡಿ, ಭಾರತಕ್ಕೆ ಹೆದರಿಸುವಂತ ಕೆಲಸವನ್ನ ಮಾಡಿ ಅಂತ. ಯಾಕೋ ಏನೋ ಆಗ ಚೀನಾ ಸ್ವಲ್ಪ ಮಟ್ಟಿಗೆ ಸೈಲೆಂಟ್ ಆಗಿಬಿಡುತ್ತೆ. ಹೀಗಿರುವಂತ ಸಂದರ್ಭದಲ್ಲಿ ಅಮೆರಿಕದ ಮಾತಿಗೆ ಸೊಪ್ಪು ಹಾಕದಂತ ಇಂದಿರಾ ಗಾಂಧಿ ನೇರವಾಗಿ ತಮ್ಮ ಸೇನೆಯನ್ನು ನುಗ್ಗಿಸೋದಿಕ್ಕೆ ಹೇಳಿಬಿಡ್ತಾರೆ. ಸೇನೆ ನುಗ್ಗಿಯೇ ಬಿಡುತ್ತೆ.
ಇದರಿಂದ ಪ್ರಚೋದನೆಗೆ ಒಳಗಾದಂತ ಪಾಕಿಸ್ತಾನ ಏನ್ ಮಾಡ್ಬಿಡುತ್ತೆ ಅಂದ್ರೆ, ಈ ಕಡೆ ವೆಸ್ಟ್ ಪಾಕಿಸ್ತಾನವನ್ನ ಗಮನಿಸ್ತಾ ಇದ್ದೀರಲ್ಲ, ಗಡಿ ಭಾಗದಲ್ಲಿ ತನ್ನ ಕುತಂತ್ರಿ ಬುದ್ಧಿಯನ್ನ ಆರಂಭಿಸಿ ಬಿಡುತ್ತೆ. ಪ್ರಮುಖವಾಗಿ ಈ ಪಂಜಾಬ್ ಪ್ರಾಂತ್ಯದಲ್ಲಿ, ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಆಗ ಜಮ್ಮು ಕಾಶ್ಮೀರಕ್ಕಿಂತ ಈ ಪಂಜಾಬ್ ಪ್ರಾಂತ್ಯದಲ್ಲಿ ಅಟ್ಯಾಕ್ ಸ್ವಲ್ಪ ಜಾಸ್ತಿ ಆಗ್ತಿತ್ತು. ಈ ಪಂಜಾಬ್ ಪ್ರಾಂತ್ಯದಲ್ಲಿ, ಅದೇ ರೀತಿ ಕೆಳಗಡೆ ಬಂದ್ರೆ ಈ ರಾಜಸ್ಥಾನದ ಜೈಸಲ್ಮೇರ್ ಇದೆಯಲ್ಲ, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಬಾಂಬ್ ದಾಳಿಯನ್ನ ಶುರು ಮಾಡ್ಕೊಂಡು ಬಿಡುತ್ತೆ. ತನ್ನ ಸೇನಾಪಡೆಯನ್ನ ಗಡಿಯನ್ನ ನುಗ್ಗಿಸಿಯೇ ಬಿಡುತ್ತೆ ಆಗ ಪಾಕಿಸ್ತಾನ ಒಂದು ಕಡೆಯಿಂದ. ಅದೇ ರೀತಿಯಾಗಿ ನೌಕಾಪಡೆಯ ಮೂಲಕವೂ ಕೂಡ ಎಲ್ಲೆಲ್ಲಿ ನೌಕಾಪಡೆ ಮೂಲಕ ದಾಳಿಯನ್ನ ಮಾಡೋದಕ್ಕೆ ಸಾಧ್ಯವೋ, ಪ್ರಮುಖವಾಗಿ ಈ ಭಾಗದಲ್ಲಿ ಅಲ್ಲೂ ಕೂಡ ಪಾಕಿಸ್ತಾನ ತನ್ನ ದಾಳಿ ಅಂತದೆಲ್ಲವನ್ನು ಕೂಡ ಆರಂಭಿಸಿ ಬಿಡುತ್ತೆ. ಅಷ್ಟು ಮಾತ್ರ ಅಲ್ಲ, ಭಾರತ ಇನ್ನೊಂದಷ್ಟು ಟ್ರಿಗರ್ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಪಾಕಿಸ್ತಾನ ಆಗ ಏರ್ ಸ್ಟ್ರೈಕ್ ಅನ್ನ ನಡೆಸಿ ಬಿಡುತ್ತೆ. ಎಂಟು ಭಾರತದ ವಾಯುನೆಲೆಯನ್ನ ಗುರಿಯಾಗಿಸಿಕೊಂಡು ಅದರಲ್ಲೂ ಕೂಡ ಆಗ್ರಾ ಮೇಲೂ ಕೂಡ ದಾಳಿಯನ್ನ ಮಾಡಿಬಿಡುತ್ತೆ. ಆಗ್ರಾ ಹೆಚ್ಚು ಕಡಿಮೆ ಈ ಗಡಿ ಭಾಗದಿಂದ ಒಂದು ನಾನೂರು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುತ್ತೆ. ಆದ್ರೆ ಆ ಕಡೆಯೂ ಕೂಡ ದಾಳಿಯನ್ನ ಆರಂಭಿಸಿ ಬಿಡುತ್ತೆ. ಇದರಿಂದ ಇಂದಿರಾ ಗಾಂಧಿ ಫುಲ್ ಟ್ರಿಗರ್ ಆಗಿ ಹೋಗ್ಬಿಡ್ತಾರೆ. ಸ್ಯಾಮ್ ಮಾಣಿಕ್ ಶಾರಿಗೆ ಹೇಳ್ತಾರೆ, ನಾನು ಪೂರ್ಣ ಪ್ರಮಾಣದ ಯುದ್ಧವನ್ನ ಘೋಷಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಅಂತಿಮವಾಗಿ ಡಿಸೆಂಬರ್ ಮೂರನೇ ತಾರೀಕು ಅವರು ಅನೌನ್ಸ್ ಮಾಡ್ಬಿಡ್ತಾರೆ, ಪಾಕಿಸ್ತಾನ ಈ ರೀತಿಯಾಗಿ ದಾಳಿ ಮಾಡ್ತಾ ಇದೆ. ಆಗ ಆಲ್ ಇಂಡಿಯಾ ರೇಡಿಯೋ ಇತ್ತು, ಪಾಕಿಸ್ತಾನ ದಾಳಿ ಮಾಡ್ತಾ ಇದೆ, ನಾವು ಪೂರ್ಣ ಪ್ರಮಾಣದ ಯುದ್ಧವನ್ನ ಘೋಷಣೆ ಮಾಡ್ತಾ ಇದ್ದೀವಿ ಅಂತ. ಅಲ್ಲಿಂದ ಶುರುವಾಗುತ್ತೆ ನೋಡಿ ನಮ್ಮ ಸೈನಿಕರ ಪರಾಕ್ರಮ. ಅಮೆರಿಕದ ಮಾತಿಗೆ, ಇನ್ನೊಂದು ರಾಷ್ಟ್ರದ ಮಾತಿಗೆ ಯಾವುದಕ್ಕೂ ಕೂಡ ಆಗ ಸೊಪ್ಪು ಹಾಕ್ಲಿಲ್ಲ. ಎಲ್ಲ ಕಡೆಯೂ ಕೂಡ ಭಾರತದ ಸೇನೆ ನುಗ್ಗೋದಿಕ್ಕೆ ಶುರುವಾಗಿಬಿಡುತ್ತೆ. ಈ ಕಡೆ ಇಲ್ಲೂ ಅಂತೂ ಕಂಪ್ಲೀಟ್ ನುಗ್ಗಿಬಿಟ್ಟಿತ್ತು ಬಿಡಿ ಭಾರತೀಯ ಸೇನೆ, ಈ ಬಾಂಗ್ಲಾದೇಶದ ಒಳಗಡೆ ಕಂಪ್ಲೀಟ್ ಆಗಿ ನುಗ್ಗಿಬಿಟ್ಟಿತ್ತು. ಮತ್ತೊಂದು ಕಡೆಯಿಂದ ಈ ಕಡೆಯೂ ಕೂಡ ಪಾಕಿಸ್ತಾನದ ಸೇನೆಯನ್ನ ಅಟ್ಟಾಡಿಸೋದಕ್ಕೆ ಶುರು ಮಾಡ್ಕೊಂಡು ಬಿಡುತ್ತೆ. ಇಲ್ಲೆಲ್ಲೆಲ್ಲಿ ಗಡಿ ಭಾಗದ ಎಲ್ಲ ಕಡೆಗಳಲ್ಲೂ ಕೂಡ ಅಟ್ಟಾಡ್ಸೋಕೆ ಶುರು ಮಾಡ್ಬಿಡುತ್ತೆ. ಹಾಗೆ ನೌಕಾಪಡೆ ಕರಾಚಿಯ ಬಂದರಿನ ಮೇಲೆ ದಾಳಿಯನ್ನ ಮಾಡ್ಬಿಡುತ್ತೆ, ಅಥವಾ ಕರಾಚಿ ಮೇಲೆ ದಾಳಿ ಮಾಡ್ಬಿಡುತ್ತೆ. ಕರಾಚಿಯನ್ನ ಒಂದು ಹಂತಕ್ಕೆ ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡುತ್ತೆ. ಆಗ ಪಾಕಿಸ್ತಾನ ಏನ್ ಮಾಡ್ತಿತ್ತು ಅಂದ್ರೆ, ಅಮೆರಿಕ ಕೊಟ್ಟಂತ ಫೈಟರ್ ಜೆಟ್ಗಳು, ಅಮೆರಿಕ ಕೊಟ್ಟಂತ ಈ ವಾಯುಪಡೆಯ ಒಂದಷ್ಟು ಶಸ್ತ್ರಾಸ್ತ್ರಗಳು, ಅಥವಾ ಈ ನೌಕಾಪಡೆಯ ಶಸ್ತ್ರಾಸ್ತ್ರಗಳು, ಅದೆಲ್ಲವನ್ನು ಕೂಡ ನಂಬಿಕೊಂಡು ನಾವು ತುಂಬಾ ಸ್ಟ್ರಾಂಗ್ ಆಗಿದ್ದೇವೆ, ಭಾರತವನ್ನ ಪುಡಿಗಟ್ಟು ಬಿಡ್ತೇವೆ, ಭಾರತ ಒಂದಷ್ಟು ಭಾಗವನ್ನ ವಶಕ್ಕೆ ತೆಗೆದುಕೊಳ್ತೇವೆ ಅಂತ ಅವರು ಮುನ್ನುಗ್ತಾ ಇದ್ರು. ಆದ್ರೆ ಭಾರತ ಆಗ I N S ವಿಕ್ರಾಂತಿಂದ ಹಿಡಿದು ತನ್ನ ಹತ್ರ ಏನೇನು ಶಸ್ತ್ರಾಸ್ತ್ರಗಳಿತ್ತು ಅದೆಲ್ಲವನ್ನು ಕೂಡ ಪ್ರಯೋಗ ಮಾಡೋದಕ್ಕೆ ಶುರು ಮಾಡ್ಕೊಳ್ಳುತ್ತೆ. ವಾಯುಸೇನೆ, ಭೂಸೇನೆ, ಜಲಪಡೆ ಎಲ್ಲರೂ ಕೂಡ ಪಾಕಿಸ್ತಾನದ ಮೇಲೆ ಕಂಪ್ಲೀಟ್ ಆಗಿ ಮುಗಿ ಬಿದ್ದು ಬಿಡ್ತಾರೆ. ಅಂತಿಮವಾಗಿ ಏನಾಗ್ಬಿಡುತ್ತೆ ಅಂದ್ರೆ, ಡಿಸೆಂಬರ್ ಆರನೇ ತಾರೀಕಿನಷ್ಟಿಗೆ, ಯುದ್ಧ ಆರಂಭ ಮೂರೇ ಮೂರು ದಿನದಷ್ಟೊತ್ತಿಗೆ ಬಾಂಗ್ಲಾದೇಶವನ್ನ ಒಂದು ಹಂತಕ್ಕೆ ಅಥವಾ ಈಸ್ಟ್ ಪಾಕಿಸ್ತಾನವನ್ನ ಒಂದು ಹಂತಕ್ಕೆ ಭಾರತ ತನ್ನ ಕಂಟ್ರೋಲ್ಗೆ ತೆಗೆದುಕೊಂಡು ಬಿಡುತ್ತೆ. ಅಥವಾ ಈ ಮುಕ್ತಿ ಬಾಹಿನಿಯವರು ಏನು ಹೋರಾಟ ಮಾಡ್ತಾ ಇದ್ರು ಅವ್ರ ಪರವಾಗಿ ನಿಂತಂತ ಕಾರಣಕ್ಕಾಗಿ ಅವರಿಗೆ ಒಂದೊಂದೇ ಜಯ ಸಿಗೋದಿಕ್ಕೆ ಶುರುವಾಗಿಬಿಡುತ್ತೆ. ಪಾಕಿಸ್ತಾನ ಸೇನೆ ಹಂತ ಹಂತವಾಗಿ ಮಂಡಿ ಇರೋದಿಕ್ಕೂ ಕೂಡ ಶುರುವಾಗಿಬಿಡುತ್ತೆ. ಹೀಗಿರುವಂತ ಸಂದರ್ಭದಲ್ಲಿ ಕೊನೆ ಮೊಳೆಯನ್ನ ಹೊಡೆದಿದ್ ಯಾವಾಗ ಅಂದ್ರೆ, ಅಂತಿಮವಾಗಿ ಡಿಸೆಂಬರ್ ಹದಿನಾರನೇ ತಾರೀಕಿನ ಸಂದರ್ಭದಲ್ಲಿ ಢಾಕಾದಲ್ಲಿ ಪಾಕಿಸ್ತಾನದ ಗವರ್ನರ್ ಕಚೇರಿ ಇತ್ತಲ್ಲ, ಆ ಗವರ್ನರ್ ಕಚೇರಿಯ ಮೇಲೆ ಭಾರತದ ವಾಯುಪಡೆ ಒಂದು ಬಾಂಬನ್ನ ಹಾಕಿ ಬಿಡುತ್ತೆ. ಆ ಗವರ್ನರ್ ಕಚೇರಿಯ ಧ್ವಂಸಗೊಂಡು ಬಿಡುತ್ತೆ. ಆಗ ಪಾಕಿಸ್ತಾನ ನಡುಗಿ ಹೋಗಿಬಿಡುತ್ತೆ, ನಾವಿನ್ನೇನೂ ಕೂಡ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಒಂದೋ ಪಾಕಿ ಭಾರತ ಸೈನಿಕರ ಜೊತೆಗೆ ಹೋರಾಡಿ ನಾವು ಪ್ರಾಣವನ್ನ ಕಳ್ಕೊಳ್ಬೇಕು, ಇಲ್ಲ ಅಂತಾದ್ರೆ ನಾವು ಶರಣಾಗ್ಬೇಕು, ಎರಡೇ ಆಪ್ಷನ್ ಇದೆ ಅಂತ ಅವರು ಯೋಚನೆ ಮಾಡ್ತಾರೆ. ಕೊನೆಯದಾಗಿ ಪಾಕಿಸ್ತಾನದ ಸೈನಿಕರು ಶರಣಾಗೋದಕ್ಕೆ ಒಪ್ಪಿಗೆಯನ್ನು ಕೊಡ್ತಾರೆ ಅಥವಾ ಶರಣಾಗ್ತೀವಿ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಹೀಗಾಗಿ ಕದನ ವಿರಾಮವನ್ನು ಕೂಡ ಘೋಷಣೆ ಮಾಡಲಾಗುತ್ತೆ. ಕೊನೆಯದಾಗಿ ಮಂಡಿಯೂರಿ ಬಂದು ಅವರೆಲ್ಲರೂ ಕೂಡ ಶರಣಾಗ್ತಾರೆ. ಆಗ ಒಂದಷ್ಟು ಬೇರೆ ಬೇರೆ ಒಪ್ಪಂದಗಳು ಅದೆಲ್ಲದಕ್ಕೂ ಕೂಡ ಸಹಿ ಹಾಕೋದು ಅಂತದೆಲ್ಲವೂ ಕೂಡ ಆಗುತ್ತೆ. ಕೊನೆಯದಾಗಿ ಶಿಮ್ಲಾ ಒಪ್ಪಂದವನ್ನ ಕೂಡ ಮಾಡಿಕೊಳ್ಳಲಾಗುತ್ತೆ. ಕೊನೆಯದಾಗಿ ಆದಂತ ಗೆಲುವು ಏನಪ್ಪಾ ಅಂದ್ರೆ, ಆ ಯುದ್ಧದಲ್ಲಿ ಭಾರತ ಪೂರ್ಣ ಪ್ರಮಾಣದ ಗೆಲುವು ಸಾಧಿಸುತ್ತೆ. ಇಡೀ ಜಗತ್ತಿನ ಮುಂದೆ ಭಾರತದ ಶಕ್ತಿ ಎನ್ನುವಂತ ಅನಾವರಣಗೊಳ್ಳುತ್ತೆ. ಅಷ್ಟು ಮಾತ್ರ ಅಲ್ಲ, ಪಾಕಿಸ್ತಾನದ ಸೈನಿಕರನ್ನ ಅಟ್ಟಾಡಿಸುವಲ್ಲಿ ಭಾರತ ಯಶಸ್ವಿಯಾಗತ್ತೆ. ಬೇಕಾದಷ್ಟು ಸೈನಿಕರು ಸಾವನ್ನಪ್ಪಿ ಬಿಡ್ತಾರೆ. ಜೊತೆಗೆ ಅವರು ಕಂಪ್ಲೀಟ್ ಆಗಿ ತಲೆಬಾಗಿ ನಾವು ಶರಣಾಗಿದ್ದೇವೆ ಅಂತ ತೊಂಬತ್ತ ಮೂರು ಸಾವಿರ ಸೈನಿಕರು ಹೇಳ್ತಾರೆ. ತೊಂಬತ್ಮೂರು ಸಾವಿರ ಸೈನಿಕರು ಇಟ್ಕೊಂಡು ಏನ್ ಬೇಕಾದ್ರೂ ಅವ್ರು ಮಾಡ್ಬೋದಿತ್ತು. ಆದ್ರೆ ಭಾರತದ ವಾಯುಪಡೆಯನ್ನ ನೋಡಿ ಅವರು ಹೆದರಿ ಬಿಡ್ತಾರೆ, ನಮಗಿನ್ನೇನು ಕೂಡ ಮಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಇಷ್ಟು ಆ ಸಂದರ್ಭದಲ್ಲಿ ಆಗಿದ್ದು. ಅದಾದ ಬಳಿಕವೂ ಕೂಡ ಅಮೆರಿಕ ಮಧ್ಯಪ್ರವೇಶ ಮಾಡೋದಕ್ಕೆ ಟ್ರೈ ಮಾಡುತ್ತೆ. ಆದ್ರೆ ಅಮೆರಿಕದ ಯಾವ ಮಾತುಗಳಿಗೂ ಕೂಡ ಭಾರತ ಸೊಪ್ಪು ಹಾಕುವಂತ ಕೆಲಸವನ್ನ ಮಾಡೋದಿಲ್ಲ. ಹೀಗಿದ್ದಂತಹ ಸಂದರ್ಭದಲ್ಲಿ ಭಾರತಕ್ಕೊಂದೊಳ್ಳೆ ಅವಕಾಶ ಇತ್ತು. ಅದೇನಪ್ಪಾ ಅಂದ್ರೆ, ನೀವಿಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಭಾರತದ ಮ್ಯಾಪ್ ಅಂತ ಬಂದಾಗ ಭಾರತದ ಆಳ್ವಿಕೆ ಇಷ್ಟರಲ್ಲಿ ಮಾತ್ರ, ಜಮ್ಮು Kashmir, ಲಡಾಖ್, ಇದು ಅಕ್ಸೈ ಚಿನ್ ಚೀನಾದ ವಶದಲ್ಲಿದೆ. ಈ ಪಾಕಿಸ್ತಾನ ಆಕ್ಯುಪೈಡ್ Kashmir, ಗಿಲ್ಗಿಟ್ ಬಲ್ಟಿಸ್ತಾನ್ ಹಾಗೆ ಆಜಾದ್ Kashmir ಇವೆಲ್ಲವೂ ಕೂಡ ಪಾಕಿಸ್ತಾನದ ವಶದಲ್ಲಿದೆ. ನಲವತ್ತೇಳು ನಲವತ್ತೆಂಟರ ಸಂದರ್ಭದಲ್ಲಿ ಅವರು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದು. ಈ ಪ್ರದೇಶವನ್ನ ಪಾಕಿಸ್ತಾನ ಚೀನಾಗೆ ಬಿಟ್ಕೊಟ್ಟಿದೆ ಅಥವಾ ಅವರಿಗೆ ಗಿಫ್ಟ್ ರೀತಿಯಲ್ಲಿ ಕೊಟ್ಟುಬಿಟ್ಟಿದೆ. ಭಾರತದ ಆಳ್ವಿಕೆ ಇರೋದು ಇಷ್ಟು ಮಾತ್ರ. ಆಗ ಭಾರತ ಏನ್ ಮಾಡ್ಬಿಟ್ಟಿತ್ತು ಅಂದ್ರೆ, ಆ ಯುದ್ಧದಲ್ಲಿ ಹೆಚ್ಚು ಕಡಿಮೆ ಒಂದು ಹದಿನೈದು ಸಾವಿರ ಕಿಲೋಮೀಟರ್ ಪ್ರದೇಶವನ್ನ ತನ್ನ ವಶಕ್ಕೆ ತೆಗೆದುಕೊಂಡು ಬಿಟ್ಟಿತ್ತು. ನೀವು ಇಲ್ಲಿ ನೋಡಿದ್ರೆ ಬಹಳ ಚೆನ್ನಾಗಿ ನೀಟಾಗಿ ಗೊತ್ತಾಗತ್ತೆ. ನೀವು ಗಮನಿಸಬೇಕಾಗಿರುವಂತಹ ವಿಚಾರ, ಹದಿನೈದು ಸಾವಿರ ಕಿಲೋಮೀಟರ್ ಪಾಕಿಸ್ತಾನದ ಪ್ರದೇಶವನ್ನ ತನ್ನ ವಶಕ್ಕೆ ತೆಗೆದುಕೊಂಡಿತ್ತು. ಈ ಪಿ ಒ ಕೆ ಕಂಪ್ಲೀಟ್ ಭಾರತದ ವಶಕ್ಕೆ. ಈ ಪಂಜಾಬ್ನ ಒಂದಷ್ಟು ಪ್ರಾಂತ್ಯ, ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಒಂದಷ್ಟು ಭಾಗ, ಈ ಸಿಂಧು ಪ್ರಾಂತ್ಯ ಇದೆ, ಸಿಂಧು ಪ್ರಾಂತ್ಯದ ಒಂದಷ್ಟು ಭಾಗವೂ ಕೂಡ ತನ್ನ ವಶಕ್ಕೆ ಬಂದಿತ್ತು. ಈ ಖೈಬರ್ ಪಖ್ತೂನ್ಖ್ವಾವರೆಗೂ ಕೂಡ ಭಾರತ ಹೊರಟೋಗ್ಬಿಟ್ಟಿತ್ತು. ಈ ರೀತಿಯಾಗಿ ಅವತ್ತೇನಾದ್ರೂ ವಶಕ್ಕೆ ತೆಗೆದುಕೊಂಡ ಜಾಗ ಭಾರತದಲ್ಲೇ ಇದ್ದಿದ್ರೆ, ಭಾರತ ಮ್ಯಾಪ್ ಹೀಗಿದೆಯಲ್ಲ, ಹೀಗೆ ಬಂದು ಸೀದಾ ಇಲ್ಲಿಂದ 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 ಬಂದು ಹೀಗಾಗ್ಬಿಡೋದು ಭಾರತದ ಮ್ಯಾಪ್. ಈಗಿನ ಭಯೋತ್ಪಾದನೆ ಕೃತ್ಯ ಅದೆಲ್ಲದಕ್ಕೂ ಕೂಡ ಒಂದು ಹಂತಕ್ಕೆ ಬ್ರೇಕ್ ಬೀಳ್ತಾ ಇತ್ತು ಅಂತ ಕಾಣುತ್ತೆ. ಆ ರೀತಿಯಾಗಿ ಅವರ ಸೇನೆಯನ್ನು ಅಟ್ಟಾಡಿಸಿ ಇಷ್ಟು ಪ್ರದೇಶವನ್ನ ಭಾರತ ವಶಕ್ಕೆ ತೆಗೆದುಕೊಂಡು ಬಿಟ್ಟಿತ್ತು. ಪಿ ಒ ಕೆ ಅಂತೂ ಭಾರತದ ವಶಕ್ಕೆ ಕಂಪ್ಲೀಟ್ ಆಗಿ ಬಂದುಬಿಟ್ಟಿತ್ತು. ಆಗ ಅಲ್ಲಿ ಪ್ರಧಾನಿ ಆದಂಥವ್ರು ಬೆನ್ಜೀರ್ ಭುಟ್ಟೋ. ಆಗ ಈ ಹಿಂದಿನ ಪ್ರಧಾನಿ ರಾಜೀನಾಮೆ ಕೊಡಬೇಕಾಗತ್ತೆ. ಅದಾ ಅದಾದ ಬಳಿಕ ಬೆನ್ಜೀರ್ ಭುಟ್ಟೋ ಅಲ್ಲಿ ಅಧಿಕಾರವನ್ನು ವಹಿಸ್ಕೊಳ್ತಾರೆ. ಇಲ್ಲಿ ಮುಜಿಬುರ್ ರಹಮಾನ್ ಅಧಿಕಾರವನ್ನು ವಹಿಸ್ಕೊಳ್ತಾರೆ ಬಾಂಗ್ಲಾದೇಶದಲ್ಲಿ. ಅಂತಿಮವಾಗಿ ಬಾಂಗ್ಲಾದೇಶವನ್ನ ಸಪರೇಟ್ ದೇಶ ಅಂತಲೂ ಕೂಡ ಅನೌನ್ಸ್ ಮಾಡಲಾಗುತ್ತೆ. ಭಾರತ ಯುದ್ಧದಲ್ಲಿ ಗೆಲುವು ಅಂತಲೂ ಕೂಡ ಅನೌನ್ಸ್ ಮಾಡಲಾಗುತ್ತೆ. ಆಗ ಬೆನ್ಜೀರ್ ಭುಟ್ಟೋ ಬಂದು ಇಂದಿರಾ ಗಾಂಧಿಯ ಕೈ ಮುಗಿತಾರೆ. ನಾವು ನೀವೇನೇನು ವಶಕ್ಕೆ ತೆಗೆದುಕೊಂಡಿದ್ದೀರಿ ಆ ಜಾಗವನ್ನ ದಯವಿಟ್ಟು ಬಿಟ್ಕೊಟ್ಬಿಡಿ, ಮುಂದೊಂದಿನ ನಾವು ನಿಮ್ಮ ಸುದ್ದಿಗೆ ಬರೋದಿಲ್ಲ ಎನ್ನುವ ರೀತಿಯಲ್ಲಿ. ಆಗ ಶಿಮ್ಲಾ ಒಪ್ಪಂದ ಆಗತ್ತೆ. ಹಾಗೆ ತೊಂಬತ್ಮೂರು ಸಾವಿರ ಸೈನಿಕರು ಭಾರತಕ್ಕೆ ಶರಣಾಗಿದ್ರಲ್ಲ, ಅವರನ್ನು ಕೂಡ ಬಿಟ್ಟು ಕಳಿಸಲಾಗತ್ತೆ. ಯಾಕೆ ಬಿಟ್ಟು ಕಳಿಸಿದ್ರು ಅಂದ್ರೆ, ಆಗ ಪಾಕಿಸ್ತಾನ ಅವರನ್ನ ನಮಗೆ ಬಿಡಿ ಅನ್ನುವಂಥ ಡಿಮ್ಯಾಂಡ್ ಅನ್ನು ಕೂಡ ಮಾಡಲಿಲ್ಲ. ಪಾಕಿಸ್ತಾನ ಹೇಳಿದ್ ಹೆಂಗೆ ಅಂದ್ರೆ, ಆದ್ರ ರಾಷ್ಟ್ರದ ಒಂದು ಇದ್ ನೋಡಿ ಹೇಗಿದೆ ಅಂದ್ರೆ, ಅವ್ರ ಸೈನಿಕರೇ ಹೋರಾಡಿದ್ದಾರೆ, ಪಾಪ ಶರಣಾಗುವಂತ ಪರಿಸ್ಥಿತಿ ಬಂದಿದೆ. ಈ ಹೋರಾಡದಂಥವ್ರು ಅವ್ರ ಮನುಷ್ಯರೇ ಅಲ್ಲ, ಹೋರಾಡಿ ಸೋತಂಥವ್ರು ಮನುಷ್ಯರೇ ಅಲ್ಲ, ಅವ್ರು ನಮಗೆ ಬೇಡವೇ ಬೇಡ, ಅವ್ರನ್ನ ಇಟ್ಕೊಂಡು ಏನು ಬೇಕಾದ್ರೂ ಮಾಡಿ ಎನ್ನುವ ರೀತಿಯಲ್ಲಿ ಪಾಕಿಸ್ತಾನ ಹೇಳುತ್ತೆ. ಭಾರತ ಅವ್ರನ್ನ ಇಟ್ಕೊಂಡು ಏನ್ ಮಾಡೋದಕ್ಕೆ ಸಾಧ್ಯ ಇತ್ತು? ಹೀಗಾಗಿ ತೊಂಬತ್ಮೂರು ಸಾವಿರ ಸೈನಿಕರನ್ನು ಕೂಡ ಪಾಕಿಸ್ತಾನಕ್ಕೆ ವಾಪಸ್ ಕಳಿಸಿ ಬಿಡುತ್ತೆ. ಅದಾದ್ರೂ ಬಿಡಿ, ಏನೋ ಹೋಗ್ಲಿ ಅನ್ಬಹುದು. ಆದ್ರೆ ಅದಾದ ಬಳಿಕ ಇಂದಿರಾ ಗಾಂಧಿ ಯಾವ ಕಾರಣಕ್ಕಾಗಿ ಅಂಥದ್ದೊಂದು ಯೋಚನೆ ಮಾಡಿದ್ರು ಗೊತ್ತಿಲ್ಲ. ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ರೀತಿಯಲ್ಲಿ ಗುರುತಿಸ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿಯೋ ಅಥವಾ ಯಾವುದು ಒಂದು ಅರ್ಥ ಆಗಿಲ್ಲ. ಆಗ ಈ ಪಿ ಒ ಕೆಯನ್ನ ಭಾರತ ವಶಕ್ಕೆ ತೆಗೆದುಕೊಂಡಂತ ಹದಿನೈದು ಸಾವಿರ ಕಿಲೋಮೀಟರ್ ಪ್ರದೇಶ ಇತ್ತಲ್ಲ, ಎಲ್ಲವನ್ನೂ ಕೂಡ ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ಬಿಟ್ಕೊಟ್ಟು ಬಿಡ್ತಾರೆ. ಅದೊಂದು ದೊಡ್ಡ ಮಹಾಪ್ರಮಾದ, ಮಹಾ ಎಡವಟ್ಟಾಗಿದೆ. ಇವತ್ತಿಗೂ ಕೂಡ ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿದೆ. ಒಟ್ಟಾರೆಯಾಗಿ ಇಂದಿರಾ ಗಾಂಧಿಯ ಶೌರ್ಯದ ಬಗ್ಗೆ ಎರಡು ಮಾತಿಲ್ಲ ಬಿಡಿ. ಪಿ ಒ ಕೆಯನ್ನ ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಿದ್ದು ಅವರ ಆಡಳಿತದಲ್ಲಿ ಮಾತ್ರ, ನಲವತ್ತ ಏಳರ ನಂತರ. ಅದಾದ ಬಳಿಕವೂ ಈಗಲೂ ಕೂಡ ಆಗಿಲ್ಲ, ಅದರ ಹಿಂದೆ ಯಾವತ್ತೂ ಕೂಡ ಸಾಧ್ಯವೂ ಕೂಡ ಆಗಿರ್ಲಿಲ್ಲ. ಅಂಥದ್ದೊಂದು ಪರಾಕ್ರಮವನ್ನ ಮೆರೆದಿದ್ರು. ಆದ್ರೆ ಕೊನೆಯ ಕ್ಷಣದಲ್ಲಿ ಇಂಥದ್ದೊಂದು ಎಡವಟ್ಟನ್ನ ಮಾಡಿ ಇವತ್ತು ಕೂಡ ಆ ಭಾಗದ ಜನರಲ್ಲಿ ವಿಲನ್ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ ಇಂದಿರಾ ಗಾಂಧಿ. ಯಾಕೆ ಹಾಗಾಯ್ತು ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಎಪ್ಪತ್ತೊಂದರ ಯುದ್ಧವನ್ನ ಈಗಿನ ಯುದ್ಧವನ್ನ ನಾವು ತುಂಬಾ ಕಂಪೇರ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ನಾನಾ ಕಾರಣಗಳಿಗಾಗಿ. ಆದ್ರೆ ಅವತ್ತು ಮಾತ್ರ ಭಾರತ ಪೂರ್ಣ ಪ್ರಮಾಣದ ಗೆಲುವು ಸಾಧಿಸಿತ್ತು, ಅಂಥದ್ದೊಂದು ಎಡವಟ್ಟನ್ನು ಕೂಡ ಮಾಡಿಬಿಡ್ತು. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.